CM Siddaramaiah ಸಂಪುಟಕ್ಕೆ ಶೀಘ್ರವೇ ಶಸ್ತ್ರಚಿಕಿತ್ಸೆ ನಡೆಯುವ ಸಾಧ್ಯತೆ ಇದೆ. ದೊಡ್ಡ ಮಟ್ಟದಲ್ಲಿ ಸಂಪುಟ ಪುನರಚನೆ ಆಗಲಿದೆ ಅನ್ನೋ ಗುಸುಗುಸು ಮಾತು ಕೂಡ ಕೇಳಿಸುತ್ತದೆ. ಇನ್ನು ಈ ಶಬ್ದ ಕೇಳಿದ ಡಜನ್ಗೂ ಹೆಚ್ಚು ಸಚಿವರಿಗೆ ಢವಢವ ಕೂಡ ಇಲ್ಲಿ ಶುರುವಾಗಿದೆ. ಸಂಪುಟದಿಂದ ಕೋಕ್ ಕೊಡ್ತಾರೆ ಅನ್ನೋ ಆತಂಕ ಮನೆ ಮಾಡಿದೆ. ಅಂತಿಮವಾಗಿ ಹೈಕಮಾಂಡ್ ಯಾವ ನಿಲುವು ತೆಗೆದುಕೊಳ್ಳುತ್ತೆ ಅನ್ನೋದು ಸದ್ಯದ ಕುತೂಹಲವಾಗಿದೆ. ಇನ್ನು ಸಮಯ ಅದಕ್ಕೆ ಬಂದು ನಿಂತಿದೆ. ಮುಳ್ಳಿನ ಹಾದಿ ಬಹುದೂರ ಸಾಗಬೇಕಾಗಿದೆ. ಸಂಕಟದಲ್ಲಿ ಸರ್ಕಾರ ಏಳು ಬೀಳಿನ ದಾರಿ ಸವಿದಿದ್ದು ಆಡಳಿತಕ್ಕೆ ಹೊಸ ವೇಗ ಅನಿವಾರ್ಯತೆ ಕೂಡ ಬಿದ್ದಿದೆ. ಇನ್ನು ರಾಜ್ಯ ಸರ್ಕಾರಕ್ಕೆ 2.5 ವರ್ಷದ ಹರೆಯ. ಹಾಗಾಗಿ CM Siddaramaiah ಸಂಪುಟಕ್ಕೆ ಮೇಜರ್ ಸರ್ಜರಿ ಆಗುವ ಸಾಧ್ಯತೆಗಳು ಹಸ್ತದ ಮನೆಯಲ್ಲಿ ಪಿಸುಗುಡ್ತವೆ. ಕೆಲವರು ಸಚಿವರ ಎದೆ ಬಡಿತ ಕೂಡ ಇಲ್ಲಿ ಹೆಚ್ಚಿಸಿದೆ. ಇನ್ನು ಸಿದ್ದು ಸಂಪುಟದ ಹಲವು ಸಚಿವರಿಗೆ ಶುರುವಾಗಿದೆ ಢವಢವ. ಅಂದಾಗೆ ಸಂಪುಟ ಪುನರ್ರಚನೆ ಶೀಘ್ರದಲ್ಲೇ ನೆರವೇರುವಂತಹ ಸಾಧ್ಯತೆ ಹೆಚ್ಚುತ್ತದೆ. ಮೋಸ್ಟ್ಲಿ ನವೆಂಬರ್ ಡಿಸೆಂಬರ್ನಲ್ಲಿ ಸಂಪುಟ ಶಂಕುಸ್ಥಾಪನೆ ಆಗಲಿದೆ. ಇನ್ನು 8ರಿಂದ 10ರಷ್ಟು ಸಚಿವರನ್ನ ಕೈಬಿಟ್ಟು ಹೊಸ ಮುಖಗಳನ್ನ ಸೇರ್ಪಡೆ ಮಾಡುವ ನಿಟ್ಟಿನಲ್ಲಿ ಚಿಂತನೆ ಕೂಡ ನಡೆಯುತ್ತದೆ. ಇನ್ನು ಡಜನ್ ಸಚಿವರಿಗೆ ಢವಢವ ಉಂಟಾಗಿ ಹೈಕಮಾಂಡ್ ಮಟ್ಟದಲ್ಲಿ ಅಸಮರ್ಥ ಸಚಿವರನ್ನ ಕೈ ಬಿಡುವ ಚರ್ಚೆ ಕೂಡ ಕೇಳಿಬರ್ತಿದೆ. ಇನ್ನು ಸಚಿವರ ಸಾಮರ್ಥ್ಯದ ಬಗ್ಗೆ ವರಿಷ್ಠರಿಗೆ ಕೆಪಿಸಿಸಿ ಉಸ್ತುವಾರಿ ವರದಿ. ಹೌದು, ಇನ್ನು 2 ವರ್ಷಗಳಲ್ಲಿ ಯಾವ್ಯಾವ ಸಚಿವರ ಕಾರ್ಯವೈಖರಿ ಹೇಗಿದೆ ಅಂತ ನೋಡ್ಬೇಕಾದ್ರೆ ದಕ್ಷತೆ, ಪರಿಣಾಮಕಾರಿ ಇಲಾಖೆ ಕೆಲಸ ಮಾಡದವರಿಗೆ ಗೇಟ್ ಪಾಸ್. ಇನ್ನು ಇಲ್ಲಿ ಹೊಸಬರಿಗೆ ಅವಕಾಶ ಕೊಡಬೇಕೆಂಬ ಲೆಕ್ಕಾಚಾರದಲ್ಲಿ ಹೈಕಮಾಂಡ್. ಉಳಿದ ಅವಧಿಯಲ್ಲಿ ಆಡಳಿತಕ್ಕೆ ವೇಗ, ಪುನರಚನೆ ಅನಿವಾರ್ಯವಾಗಿದೆ. ಇನ್ನು ಅಧ್ಯಕ್ಷ ಜನಕ್ಕೆ ಸ್ಪಂದಿಸದ ಆರೋಪ ಹೊತ್ತವರ ಬದಲಾವಣೆ ಕೂಡ ಫಿಕ್ಸ್ ಆಗಿದೆ. ಸದ್ಯ ಡಜನ್ಗೂ ಹೆಚ್ಚಿನ ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕಲ್ಪಿಸುವಂತ ಗುರಿ ಸಮಾಲೋಚನೆ ಕೂಡ ಇಲ್ಲಿ ನಡೀತದೆ. ಆದ್ರೆ ಖಾಲಿ ಇರುವಂತಹ ಸ್ಥಾನಗಳ ಭರ್ತಿ ಮಾಡುವ ಜೊತೆಗೆ 3-4 ಮಂದಿಯ ಬದಲಾವಣೆಗೆ ಮಾತ್ರ ಸಿಎಂ ಒಲವನ್ನ ತೋರಿಸಿದ್ದಾರೆ. ಇನ್ನು ಮಾಸ್ ಚೇಂಜಸ್ನಿಂದ ಗೊಂದಲ ಸೃಷ್ಟಿಯಾಗಲಿದೆ ಅನ್ನೋದು ಸಿದ್ದರಾಮಯ್ಯರ ಆತಂಕವಾಗಿದೆ. ಆದ್ರೆ ಇನ್ನು ಈ ಕಾರಣಕ್ಕೆ ದೊಡ್ಡ ಮಟ್ಟದಲ್ಲಿ ಸಂಪುಟ ಪುನರ್ರಚನೆಗೆ ಸಿಎಂ ಆಸಕ್ತಿ ತೋರಿಲ್ಲ ಎನ್ನಲಾಗ್ತದೆ. ಇನ್ನು ಸುದ್ದಿ ಕೇಳಿ ಅಲರ್ಟ್ ಆದಂತ ಶಾಸಕರು ಸಂಪುಟ ಪುನರಚನೆ ಸುದ್ದಿ ಕೇಳ್ತಲೇ ಹಲವು ಶಾಸಕರು ಅಲರ್ಟ್ ಆಗಿದ್ದಾರೆ. ಸತತ 3 ಬಾರಿ ಗೆದ್ದ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಮಂತ್ರಿ ಸ್ಥಾನದ ಆಸೆ ಬಿಚ್ಚಿಟ್ಟಿದ್ದಾರೆ. ಇನ್ನು ಸಂಪುಟ ಪುನರಚನೆ ಸಂದರ್ಭದಲ್ಲಿ ಎಷ್ಟು ಜನರಿಗೆ ಕೋಕ್ ನೀಡಲಾಗುತ್ತೆ ಎಂಬ ಬಗ್ಗೆ ಕುತೂಹಲವಂತೂ ಕೇಳಿಸಿದೆ. ದೊಡ್ಡ ಬದಲಾವಣೆಗೆ ಕೈ ಹಾಕದಲ್ಲಿ ಸಿದ್ದು ಹಿಡಿದಂತೆ ಗೊಂದಲ ಪಕ್ಕ. ಆದ್ರೆ ಅಂತಿಮವಾಗಿ ಹೈಕಮಾಂಡ್ ಯಾವ ನಿಲುವು ಕೈಗೊಳ್ಳುತ್ತೆ ಅನ್ನೋದು ಇಲ್ಲಿ ಕುತೂಹಲಕಾರಿಯಾಗಿದೆ.